Hi, welcome to Pavithra Family Vlogs. ನಾನಿವತ್ತು ಮನೆಯಲ್ಲೇನೇ pedicure manicure ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಬಜೆಟ್ ರೇಂಜಲ್ಲಿ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಿದ್ದೀನಿ. ಇದೊಂದು ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. ವಿಂಟರ್ ಸೀಸನ್ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಎರಡು ಮೂರು ಸರಿ ನಾವು ಹೊರಗಡೆ ಓಡಾಡಿದ್ರೆ ಸಾಕು, ಕಾಲುಗಳು ಒಡೆಯೋವಂಥದ್ದು, ಇಮ್ಮಡಿ ಒಡೆಯೋವಂಥದ್ದು ಈ ಸೀಸನಲ್ಲಿ ತುಂಬಾ ಚಾನ್ಸ್. ತುಂಬ 99% ಗರ್ಲ್ಸ್ ಪ್ರಾಬ್ಲಮ್ಸು ಎಲ್ಲರಿಗೂ ಇದೇ ಪ್ರಾಬ್ಲಮ್. ಈ ವಿಂಟರ್ ಸೀಸನಲ್ಲಿ ಸ್ಕಿನ್ನ ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಾನಿಲ್ಲಿ ಇವಾಗ ತೋರಿಸ್ತಿರೋ ಅಂಥ ಪ್ರಾಡಕ್ಟ್ ಇದೆಯಲ್ಲ, ಇದು ತುಂಬಾ ಬಜೆಟ್ ಫ್ರೆಂಡ್ಲಿ ಇದೆ, ಹಾಗೇನೇ ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟು. ಈ ಥರ ಪ್ಯಾಕಿಂಗಲ್ಲಿ ಬರುತ್ತೆ ಇದು. 7 ಸ್ಟೆಪ್ಸ್ ಇದೆ. 7 ಸ್ಟೆಪ್ಸು ಸಹ ಈಸಿಯಾಗಿ ಎಲ್ಲರೂ ಫಾಲೋ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟು. ನಾನು ಇದನ್ನೇ ರೆಗ್ಯುಲರಾಗಿ ಯೂಸ್ ಮಾಡೋದು, ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನೋಡಿ, ಎಲ್ಲೂ ಸಹ ನೋಡ್ತಿದ್ದೀರಾ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ 7 ಸ್ಟೆಪ್ಸ್ ಇದೆ. ಈಸಿಯಾಗಿ ಇದ್ರ ಮೇಲೇ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಫಸ್ಟು ಸ್ಟೆಪ್ ಬಂದು ಜೆಲ್ಲಿ ಸ್ಕ್ರಬ್ ಅಂತ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ಲೆನ್ಸಿಂಗ್ ಮಾಡೋದಕ್ಕೆ ಅಂತೇಳ್ಬಿಟ್ಟು. ಕಾಲು ಮೊದಲನೇ ಸ್ಟೆಪ್ಪಲ್ಲಿ ಕ್ಲೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದು ಜೆಲ್ಲಿ ಸೋಕ್ ಅಂತ ಐತೆ. ಇದಂತೂ ತುಂಬಾ ರಿಲ್ಯಾಕ್ಸಿಂಗ್ ಫೀಲ್ ಕೊಡುತ್ತೆ. ಜೆಲ್ಲಿಯಲ್ಲಿ ನಮ್ಮ ಕಾಲನ್ನ ಇಟ್ಟಿದ್ದೀವಿ ಅಂತ ತುಂಬಾ ರಿಲ್ಯಾಕ್ಸಿಂಗ್ ಅಂತ ಅನಿಸುತ್ತೆ, ಒಳ್ಳೆ ಫೀಲ್ ಕೊಡುತ್ತೆ. ಇದು ಸೆಕೆಂಡ್ ಸ್ಟೆಪ್ ಅಂತೂ ನನ್ನ ಫೇವ್ರೇಟು. ಮತ್ತು ಕ್ರಿಸ್ಟಲ್ ಸಾಲ್ಟ್ ಅಂತ ಇದೆ. ಕ್ರಿಸ್ಟಲ್ ಸಾಲ್ಟ್ ಬಂದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಇದು ಇಮ್ಮಡಿ ಒಡೆಯೋದಕ್ಕಾಗಿರ್ಬೋದು, ಮತ್ತು ಕಾಲಿನಲ್ಲಿ ಉಂಟಾಗುವಂಥ ಎಲ್ಲ ಬಿರುಕುಗಳಿಗೆ ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಸ್ಟೆಪ್ ಬಂತು ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ಮೈಕ್ರೋಫಿಲ್ ಇದೆ. ಇದು ಸ್ಕಿನ್ನನ್ನು ಒನ್ ಸ್ಟೆಪ್ಪು ಬ್ರೈಟ್ನೆಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಮತ್ತು ಬಟರ್ ಕ್ರೀಮ್ ಕೊಟ್ಟಿದ್ದಾರೆ, ಕಾಲನ್ನ ಮಾಯ್ಶ್ಚರೈಸ್ ಮಾಡೋದಕ್ಕೆ ಇದಂತೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಪ್ಯಾಕ್ ಇದೆ, ಪ್ಯಾಕ್ ಸಹ ಕಾಲ್ಗಳನ್ನ ತುಂಬಾ ಮಾಯ್ಶ್ಚರೈಸ್ ಮಾಡುತ್ತೆ. ಮತ್ತು ಲಾಸ್ಟ್ ಸ್ಟೆಪ್ಪು ಬಂದು ಎಲ್ಲ ಮುಗಿದ ಮೇಲೆ ಸಿರಮ್ ಕೊಟ್ಟಿದ್ದಾರೆ.
ಕಾಲುಗಳಿಗೆ ಒಳ್ಳೆ ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಮತ್ತು ಪಾರ್ಲರ್ಗಳಲ್ಲಿ ಈ ರೀತಿ ನಾವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೊಳ್ಬೇಕಾದ್ರೆ 500ರಿಂದ 1000 ರೂಪಾಯಿ ನಮಗೆ ಖರ್ಚಾಗುತ್ತೆ. ಬಟ್ ಮನೆಯಲ್ಲೇ ಇದನ್ನು ನಾವು ಮಾಡ್ಕೊಳ್ಬೋದು. ಮಂತ್ಲಿ ಒನ್ಸ್ ಅಂದರೆ ಇದು ಖಂಡಿತ ವರ್ತ್ ಅಂತಲೇ ಹೇಳ್ಬೋದು. ಆನ್ಲೈನಲ್ಲಿ ಇದು ಆರಾಮಾಗಿ ಸಿಕ್ಬಿಡುತ್ತೆ. MRP ಬಂದು 325 ಇದೆ. ಬಟ್ ಆನ್ಲೈನಲ್ಲಿ ತುಂಬ ರೀಸನಬಲ್ ಪ್ರೈಸ್ಗೆ ಇದು ಸಿಗೋದ್ರಿಂದ ಎಲ್ಲರೂ ಯೂಸ್ ಮಾಡ್ಬೋದು. ಯಾರಿಗೂ ಇದು ಬರ್ಡನ್ ಅಂತ ಅನಿಸೋದಿಲ್ಲ. ಯಾರಿಗಾರು ಪ್ರಾಡಕ್ಟ್ ಇಷ್ಟ ಆಗಿದ್ದರೆ ಕೇಳಿ, ಶೇರ್ ಮಾಡ್ತೀನಿ. ಯಾರಿಗೆಲ್ಲರಿಗೂ ಈ ಥರ ವಿಂಟರಲ್ಲಿ ಪ್ರಾಬ್ಲಮ್ ಇದೆ, ನಂತರ ಯಾರು ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತೀರ ಅವ್ರಿಗಂತೂ ಖಂಡಿತನೂ ಉಪಯೋಗ ಆಗೋದು. ತುಂಬಾ ರಿಲ್ಯಾಕ್ಸ್ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನೇಮ್ ಸಹ ಇನ್ನೂ ಒಂದು ಸರಿ ಹೇಳ್ತೀನಿ, Body veda natural science ಅನ್ನೋದು ಇದರ ನೇಮು. ಆನ್ಲೈನಲ್ಲಿ ಆರಾಮಾಗಿ ಸಿಗುತ್ತೆ, ತೊಗೊಂಡು ಯೂಸ್ ಮಾಡ್ಬೋದು. ಪ್ರಾಡಕ್ಟ್ ಅಂತೂ ನಾನು ಯೂಸ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಇದು ಬೇಕಾದ್ರೆ ನಾನು ಒಂದ್ಸರಿ ಯೂಸ್ ಮಾಡಿ ವಿಡಿಯೋ ಸಹ ಅಪ್ಲೋಡ್ ಮಾಡಿ ತೋರಿಸ್ತೀನಿ, ಇದು ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಯಾರಿಗೆ ಯೂಸ್ ಆಗುತ್ತೆ ಅಂತ ಅನಿಸುತ್ತೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.